ಅಂತಾರ.
ಏನ್ ಮಾತಾಡ್ಯಾರ ಪೌಣ್ಯಾರು?
ಮಾತಾಡ್ರಿ, ಬ್ಯಾಡ ಅನ್ನೋದಿಲ್ಲ.
ಹಾ ಹಾ
ಹಾಡ್ಲಕ್ಕ ನಾ ಬಂದೀನಿ.
ಹೌದು.
ಮ್ಯಾಗ ಮಾತಾಡವನು ನಾ ಅದೀನಿ.
ಹೌದು.
ಪಾಪ ಅವನಿಗೆ ಯಾಕ್ರಿ ಇಬ್ರಿಗೆ ಬಸುಗ?
ನನ್ನ ತೊಂದನ ಮಾಮ, ಏ ಮಾಮ, ಮಗಳ ಈ ಊರಾಗ ನಿನ್ನ ಮಗಳಿಗೆ ಗೆದ್ದು ಒಯ್ಲಿಕ್ಕಂದ್ರೆ ಹಿಪ್ರಿಗೆ ಹುಲಿ ಅಂತ ಕರಿಬೇಡ, ಹಿಪ್ರಿಗೆ ಹುಲಿ.
ಹಾ, ಯಾಸ್ತಾರ ಏನತ್ತಾನ?
ಏನಂದಾರ?
ಹೊತ್ತು ಮುಣುಗೋದ್ರಾಗ
ಹತ್ತು ಮುಣುಗುರದಾಗ
ಅವ ಬೀಗಂದ್ರ ನಾ ಅಣತಂಬ್ರ ಮಾಡ್ತೀನಿ, ಅವ ಅಣತಂಬ್ರ ಅಂದ್ರ ಬೀಗರ್ ಮಾಡ್ತೀನಿ ಅಂದನ ಯಾಕ್ರಿ?
ಥೋ ನಿನ್ನ ಮುಂಜಾನೆ ಹೋಲಿ.
ನಾರೇ ಬೀಗ ಅಂದಿನಿ.
ಹಾ.
ಜೇರು ಹೊತ್ತು ಮುಣುಗೋದ್ರಾಗ ನೀ ಅಣತಂಬ್ರತೆ ಶಿತ್ತು ಮಾಡಿ ಕೊಟ್ಟೆಪ್ಪ ಅಂದ್ರ ಮಾಸ್ತಾರ,
ಹಾ ಹಾ
ಇವತ್ತು ನಾ ನಿನಗೆ ಶರಣಾಗಿ ಹೋಗ್ತೀನಿ ಇಲ್ಲಿ.
ಹೌದ್ ಹೌದ್.
ಹೆಂಗ ಕೇಳಕ್ಕ ಬಂದವಾಗ ಮಾಡ್ರಿವ ದಾನ, ಧರ್ಮಕ್ಕ ದಯೆ ತೋರಿ ಕೈತಾದ ಮಾನ.
ಮಾನ.
ಅಸ್ಥಿರ ಶರೀರದ ಒಂದಿನ ಹೋಗುವುದಾದ.
ಹೌದು, ಮಣ್ಣಿನ ಕಾಯ ಮಣ್ಣಿಗೆ ಹೋಗುದು.
ಇದಕ್ಕೆ ಮಾನ್ಯತೆ ಕೊಡಬೇಡ್ರಿ.
ಹಾ ಹಾ.
ಯಾವ ಹಸೋದ ಹೊಂಟ್ರಿತ ನೋಡು.
ಹೌದು.
ನಿಮ್ಮ ಪದರಾಗ ಒಂದು ರೊಟ್ಟಿ ತಂದ್ರ ಅದರಾಗ ಅರ್ಧ ಮುರಿದು
ಹಾ ಹಾ. ಅರ್ಧ ಕೊಡ್.
ಅವನಿಗೆ ಕೊಟ್ಟು ಅರ್ಧ ನೀವು ಉಂಡ್ರಪ್ಪ ಅಂತಂದ್ರ ಜಗತ್ತದೊಳಗ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲತ್ತ ಹೇಳತ್ತಾನ ಕವಿ.
ಅದು ಹಾ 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 ಹಾ.
ಹೌದಿಲ್ಲ ಬಸವಣ್ಣ?
ಟೀಕ ಬರಾಬರಿ ಬರಾಬರಿ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಂಕಂಚಿ ಗ್ರಾಮದೊಳಗ ಅಣ್ಣಾಜಿ ದಯವಿಟ್ಟು ಹಾಡ್ಕಿ ನಿತ್ತು ಕೇಳಬೇಡ್ರಿ, ಜಾಗ ಬಾಳದ ಬಂದು ಕುಂದುರಿ, ಕೆಲಸ ನಮ್ದಿನ್ನ ಶುರು ಆಗ್ಯದ.
ಓ ಗೌಡ್ರ, ಹಂಗಾರಾಟ ನಿಂತು ನೋಡ್ಬೇಕತ್ತ, ಡೊಳ್ಳಿನ ಪದ ಕೂತು ಕೇಳ್ಬೇಕತ್ತ.
ಹೆಂಗತಿ ನೋಡ್ರಮ್ಮ, ಏನ ಹೇಳಕತ್ತ ನೋಡ್ರಿ. ಯಾಕಂದ್ರ ಇದು ತಾಸ ಎರಡ್ ತಾಸಿಗೆ ಮುಗಿಯಂತ ಮಾತಲ್ರಿ.
ಯಾಕ್ರಿ ಗೌಡ್ರ? ಅಲ್ಲ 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 ಅಲ್ರಿ.
ಯಾಕಪ್ಪ ಅಂದ್ರ ಕೆಲಸ ಗುಮ್ಮಿಗೆ ಬಿದ್ದಾದ.
ಹಾ ಹಾ.
ನಾವೇನು ಮಾತಾಡ್ದೇವು, ನಮ್ಮ ಸರಿಜೋಡಿ ಕಲಾವಿದ್ರಿ ಏನು ಮಾತಾಡ್ಲಕತ್ತಾರ?
ಏನ್ ಮಾತಾಡ್ಯಾರ ಪೌಣ್ಯಾರು?
ಮಾತಾಡ್ರಿ, ಬ್ಯಾಡ ಅನ್ನೋದಿಲ್ಲ.
ಹಾ ಹಾ.
ಹಾಡ್ಲಕ್ಕ ನಾ ಬಂದೀನಿ, ಮ್ಯಾಗ ಮಾತಾಡವನು ನಾ ಅದೀನಿ.
ಹೌದು. ಹೌದು.
ಪಾಪ ಅವನಿಗೆ ಯಾಕ್ರಿ ಇಬ್ರಿಗೆ ಬಸುಗ?
ನನ್ನ ತೊಂದನ ಮಾಮ, ಏ ಮಾಮ, ಮಗಳ ಈ ಊರಾಗ ನಿನ್ನ ಮಗಳಿಗೆ ಗೆದ್ದು ಒಯ್ಲಿಕ್ಕಂದ್ರೆ ಹಿಪ್ರಿಗೆ ಹುಲಿ ಅಂತ ಕರಿಬೇಡ, ಹಿಪ್ರಿಗೆ ಹುಲಿ.
ಹಾ, ಯಾಕಪ್ಪ ಅಂತಂದ್ರ ಎಲ್ಲಾ ಕಡೆ ಗೆದಕೋತೆ ಬಂದ ನಾವ ಹೆಚ್ಚಕಮ್ಮ.
ಹಾ ಹಾ.
ಈಗ ಹೆಂಗದ ಮಾತ?
ಹೆಂಗ?
ವಿಷಯದ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ.
ಹಾ, ಕೊಡ್ರಿ, 1 ಲಕ್ಷ ರೂಪಾಯಿ ಇಟ್ಕೊಂಬಂದ್ರಿ.
ನಾವೇನಂದಿದ್ದೆವು?
ಏನು?
ಮಗ್ಗಲಕ್ಕ ಬೀಗರ ಮ್ಯಾಳ ಅದ, ಮಗ್ಗಲಕ್ಕ ಪೌಣ್ಯರ ಮ್ಯಾಳ ಅದ.
ಪೌಣ್ಯಾರು. ಹಾ ಹಾ ಹಾ.
ಇವ್ರ ಕಷ್ಟ ಸುಖ ಹೆಂಗದಪ್ಪ ಕೇಳೋನು ಮಾತಾಡ್ಸೋಣತ್ತಂದ್ರ ನಮ್ಮ ಸರಜೋಡಿ ಹಾಡುವಂತ ಮಾಸ್ತರ್ ಅತ್ತಾರ ಅವರು.
ಅವ್ರೇನಂದ್ರು? ಏನಂತಾರ?
ತೆಳಗ ಅಣ್ಣ ಕರೆಕ್ಟ್ ಹೇಳ್ದವ, ಅವಾರೇ ಬೀಗ ಹೇಳ್ತಾನ, ನೀಯರಿ ಅವನಿಗೆ ಅಣ್ಣ ತೀಯಲ್ಲೋ ಅಂದವ್ರು ತೆಳಗಿನವ್ರು.
ಹಾ, ಅವ ಬೆಂಕಿ ಹಚ್ಚಾವ ತಳಕ್ ಕೂತು.
ಮಾತು ಬರಬರಿ ಅದ ಮಗನ, ಹಂಗಿಲ್ಲದು.
ಹಂಗ್ರಿಪ್ಪ? ಹಂಗಂಗ?
ನಾ ಬೀಗರಂದಿನಿ, ಅವ್ರ ಅಣ್ಣಲಕತ್ತಾರ.
ಹೌದು.
ಮಾಸ್ತರ್ ಏನತ್ತಾನ?
ಏನಂದಾರ?
ಹೊತ್ತು ಮುಣುಗೋದ್ರಾಗ
ಪತ್ತು ಮುಣುಗುರದಾಗ
ಅವ ಬೀಗಂದ್ರ ನಾ ಅಣ್ತಂಬ್ರ ಮಾಡ್ತೀನಿ, ಅವ ಅಣ್ತಂಬ್ರ ಅಂದ್ರ ಬೀಗರ್ ಮಾಡ್ತೀನಿ ಅಂದನ ಯಾಕ್ರಿ?
ಥೋ ನಿನ್ನ ಮುಂಜಾನೆ ಹೋಲಿ.
ನಾರೇ ಬೀಗ ಅಂದಿನಿ.
ಹಾ
ಜೇರು ಹೊತ್ತು ಮುಣುಗೋದ್ರಾಗ ನೀ ಅಣತಂಬ್ರತೆ ಶಿತ್ತು ಮಾಡಿ ಕೊಟ್ಟೆಪ್ಪ ಅಂದ್ರ ಮಾಸ್ತಾರ,
ಹಾ ಹಾ.
ಇವತ್ತು ನಾ ನಿನಗೆ ಶರಣಾಗಿ ಹೋಗ್ತೀನಿ ಇಲ್ಲಿ.
ಹೌದು ಹೌದು.
ಹೆಂಗ ಕೇಳು.
ಹೆಂಗ?
ನಡಹಟ್ಟಿ ನಾಗರೇ ಗೌಡ ಮುತ್ಯಾನ ಮಗಳು.
ಹೌದು.
ನಮ್ಮ ಬಡ್ಡ್ಯಾನಕ್ಕಿ ಪದ್ಮಾವತಿ ದೇವಿ.
ಹೌದು.
ಅಮೋಘ ಸಿದ್ಧಗ ಧಾರಿ ಎಳೆದು ಕೊಟ್ಟಿವಿ ನಾವು.
ಕೊಟ್ಟೇವಿ.
ಅದಕ್ಕಾಗಿ ಬೀಗರ ಅನ್ಬೇಕಾಗ್ಯದ.
ಹೌದು.
ನೀ ಎಲ್ಲರೇ ಅಡಿಯಪ್ಪ ಮರ ಪುರಾಣದಾಗ ಅಣತಮ್ರತಿ ಭರದಾನತ್ತೆ ತರ್ತೀನಿ, ಅವು ನಮ್ಮ ಮುಂದೆ ನಡೆಯಲ್ಲ.
ನಡೆಯಲ್ಲ.
ಅಡಿಯಪ್ಪ ಮರ ಏನು ಪೂರಾ ಸಂಪೂರ್ಣ ಪುರಾಣ ಒಪ್ಪಗೋತಿದ್ದಿ, ಅಣತಮ್ರತೆ ನಾ ಒಪ್ಪಗೋತೀನಿ, ಒಂದು ಅಕ್ಷರನು ಬಿಡ್ಲಾರ್ದೆ ಒಪ್ಕೋಬೇಕ್ರಿ ಆ ಬುಕ್ದಂದೆಲ್ಲ.
ಹಾ ಹಾ.
ಜೇರ್ ತೋರ್ಸಂದ್ರ ನಾ ಬೀಗರತ್ ಹೇಳಿ ನಾಗರೇಗೌಡ ಬಂದಾಗ ಅಮೋಘ ಸಿದ್ಧ ಮುತ್ಯ ಮಾವು ಬಂದಾನತ್ತೆ ಕುರ್ಚಿ ಹಾಕಿದ್ದಿ.
ಹಪ್ಪ. ಹಾ.
ಸದ್ಯ ನಾ ಲೇಖ ತೋರಿಸ್ತೀನಿ.
ಹೌದು, ಹಂಗಂದನ್ರಿ ಅಮ್ಮ.
ಲೇಖ ತೋರಿಸಿ ಆರತಿ ಮಾಡೋದು ಹೆಂಗ್ರಿ?
ಹೌದು, ಬರಾಬರಿ.
ಲೇಖ ತೋರಿಸ್ತೀನ.
ಹಾ.
ನಾಗರೇಗೌಡ ಮುತ್ತೆ ರೆಬಕಾದೇವಿನ ಕೇಳಕ್ ಹೋಗ್ಯಾನ.
ಹೌದು.
ಯಾರಿಗೆ? ಹೊನ್ನಪ್ಪ ಗೌಡಗ.
ಹೌದು.
ನಾಗರೇಗೌಡನ ಮಗ ಹೊನ್ನಪ್ಪ ಗೌಡ.
ಹಾ ಹಾ.
ಮಗಳಿಗೆ ಕೇಳಕ್ ಹೋಗ್ಯಾನ, ಮೊಮ್ಮಗಳಿಗೆ.
ಹೌದು.
ಅವಾಗ ಅಮೋಘ ಸಿದ್ಧ ಮುತ್ಯ ಯಾರು ಮಾವು ಬಂದಾನಂತ ಹೇಳಿ ಕರೆದು ಕುಂದ್ರಿಸಿ ಕುರ್ಚಿ ಹಾಕ್ಯಾನ.
ಹೌದು.
ಇದು ಲೇಖದಾಗ ಅದ.
ಹೌದು.
ನಿಮ್ಮ ಮಟ್ಟ ಮನೆಯವರೇ ಬರೆದಿದ್ದು.
ಹೌದು.
ಇದೇನು ಬೂದಾಳ ಸಿದ್ದು ಬರೆದಿದ್ದಲ್ಲ.
ಅಲ್ಲ.
ಅದಕ್ಕಾಗಿ ನಾ ಬೀಗರಂದೀನಿ.
ಹಾ.
ಮುಂದಿನ ಸಂಧಿಗೆ ನೀವೇನು ಅಣತಮ್ರತ ತರ್ತೀರೋ, ನೀವ್ ಹೆಂಗ ತರ್ತೀರೋ, ಎದಕ್ಕೆ ಹಚ್ಚಿ ನಮ್ಮನ್ನ ಅಣತಮ್ರ ಮಾಡ್ತೀರಿ ನೀವು?
ಕಡಿ ಮಾತು ಸುಳ್ಳಬೇಕು ಒಂದು, ಇಲ್ಲಿ ಬುಕ್ ಸುಳ್ಳಬೇಕು ಒಂದು.
ಒಂದು.
ಹಾ.
ಇನ್ನ ಒಂದು ಮಾತು ಹೆಂಗಪ್ಪ ಅಂತಂದ್ರ, ನಾವು ಹೆಂಗ ಮುದ್ದಾಯಿ ಮುದ್ದುಗೊಂಡು ಹಿಡ್ಕೊಂಡು ಆದಿಗೊಂಡ ಆದಿಗೊಂಡಿನ ಹೊಟ್ಟೆಲಿ 6 ಮಂದಿ ಮಕ್ಕಳು, 6 ಮಂದಿ ಹೊಟ್ಟೆಲಿ ಕಡಿಹುಟ್ಟು ಉಂಡಾಡ ಪದಮಗೊಂಡ.
ಏನ್ರಿಪ್ಪ? ಹಾ. ಹಾ.
ಯಾಕಂದ್ರೆ ಹೇಳ್ಕೊತ ಹೋದ್ರ ಟೈಮ್ ಬಾಳ ಆಗ್ತದ, ಅದಕ್ಕೆ ಮುಗಿಸ್ಲಾಕತ್ತೀನ್ರಿ.
ಹೌದು.
ಕಡಿ ಹುಟ್ಟು ಉಂಡಾಡ ಪದಮಗೊಂಡನ ಹೊಟ್ಟೆಲಿ 42 ಮಂದಿ ಗಂಡ, 42 ಮಂದಿ ಹೆಣ್ಣ.
ಟೋಟಲ್ 84.
84 ಮಂದಿ ಒಳಗ ನಡಹಟ್ಟಿ ನಾಗರೇಗೌಡನ ನಾ ತೋರಿಸ್ತೀನಿ.
ಹಾ ಹಾ.
ಜೇರ್ ನಾಗರೇಗೌಡ ನಮ್ಮವ ಅಲ್ಲಂದ್ರ ನಾ ಹೆಂಗ ಮುದ್ದಾಯಿ ಮುದ್ದುಗೊಂಡು ಹಿಡ್ಕೊಂಡು ಬಡ್ಡಿ ಹಿಡ್ಕೋತ ಬಂದಿನಲ್ಲ, ಹಂಗ ನಿಮ್ಮ ನಡಹಟ್ಟಿ ನಾಗರೇಗೌಡನ ಬಡ್ಡಿ ಎಲ್ಲಿ ಅದ?
ಹೌದು. ಹೌದು. ನಾವ್ ಹೆಂಗ್ ಹೇಳ್ತೇವೆ, ಮಕ್ಳು ಯಾರು, ಮೊಮ್ಮಕ್ಳು ಯಾರು, ಮರಿ ಮೊಮ್ಮಕ್ಳು ಯಾರು, ಗಿರಿ ಮೊಮ್ಮಕ್ಳು ಯಾರು, ಯಾರ್ಯಾರ ಮನೆಗೆ ಎಲ್ಲಿ ಕೊಟ್ರು, ಬೆಡಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ, ನೀ ಹಿಂಗ್ ಹೇಳ್ಬೇಕು. ತುಕ್ಕೆ ಉಸನೆ ಬಬಲೆ. ನನಗೆ ನಾ ಕೇಳಿಲ್ಲಪ್ಪ, ನಾ ಒಳ್ಳಕ್ ಹೋಗಿದ್ದೆ ಹಿಂಗಂದ ನಾ ಮಾಮ.
ಮಾಮ ಬಹಳ ಬಿರುಸು ಮಾತಾಡ್ಯಾನ ಬಸ್ಸು.
ಹಾ.
ಅದಕ್ಕೆ ಇರ್ಲಿ, ಇನ್ನ ಕೆಲಸ ಬಾಳ ವ್ಯವಹಾರ ಇನ್ನ ಬಹಳ ಅಂದ್ರಿ ಪೆಂಡಿಂಗ.
ಹಾ ಹಾ.
ಖರೆ ಹೆಂಗದ ಗೊತ್ತನ್ರಿ?
ಹೆಂಗ?
ನಿಮ್ಮ ಮಟ್ಟ ಮನೆಯವ್ರು ಯಾರೇ ಭೂದೇಳದವನ ಜೋಡಿ ಹಾಡ್ಬೇಕಾದ್ರೆ ಕಚ್ಚಿ ಬಾಳ ದುರಸ್ತ ಬೇಕು ಬೇಗ.
ಹಾ.
ಸುಮ್ಮ ಸಾದಾ ಅಲ್ಲಿದು ಅಳಗೇಡಿ ಹೋಗುವಂತ ಮಾತಲ್ಲ. ಇದ್ರ ಸಂಬಂಧಿ ಎಲ್ಲೆಲ್ಲೋ ಏನೇನೋ ಆಗಿ ಹೋಗ್ಯಾವ.
ಹೌದ್ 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 ಹೌದು.
ಗಜ್ಜಿಗೊಮ್ಮ ಉದಾನೆ ಅನಿಸಿನ ಈಗ ಲೆಕ್ಕಕ್ಕೆ ಬಿದ್ರ.
ನಿನ್ನ ಮಕ್ಕಳಿಗೆ ಕೇಳು, ನಿನ್ ಮಗಳಿಗೆ ಕೇಳ ಅಂದೇನ.
ಏ.
ಇಲ್ಲ.
ಅವ್ರಂತ್ರ ಹಿಂದಕ್ಕೆ ಸರ್ತಾರ.
ಹೌದ್ ಹೌದು.
ಎಷ್ಟು ದಿನ ಮಕ್ಕಳ ಜೋಡಿ ಆಗ್ಯದ, ಇವತ್ತು ಮಾವನ ಜೋಡಿನೇ ಅದ ಕುಸ್ತಿ.
ಗೌಡ್ರ,
ಎದಕ್ಕೆ ಹಚ್ಚಿ ಅಣ್ಣ ತೋರಿಸ್ತಾನ, ಮುಂದಿನ ಸಂಧಿಗೆ ನೋಡುದಲ್ಲ.
ನಿಮ್ಮ ಅಪ್ಪಗಳು ಬಹಳ ಚಂದ ಕೂತಾರ ನೋಡ್ರಿ.
ಅವ್ರ ಇಟ್ಟೆ ಕಾಣ್ಲಕತ್ತಾರ ಮಗನ. ಈ ಕಡೆ ನಮ್ಮ ಮೌನ ನೋಡಿ ಎಷ್ಟ್ ಚಂದ ಕೂತಾರೆ ಈ ಕಡೆ.
ನಿಮ್ಮ ಹೋದ್ರೆ ಹೆಂಗ್ ಕೂತಾರ? ಪತ್ರೆ ಸಡ್ನೆ ಕೂತಾರ ಅವ್ರು ಬೆಚ್ಚಗ.
ಏನ್ ಮಳಿ ಬಂದ್ರ ತೊಯ್ಲಾರ್ದಂಗ ಕೂತಾರ ಅವ್ರು.
ಹಾ, ಹಾ,
ಇರ್ಲಿ, ಮತ್ತ ಮಾರ್ಗ ಆಗಿಂದ ಮಾತಾಡೋಣ.
ಹೌದ್, ಹೌದ್.
ಹೌದು, ಹೆಂಗ್ ಕೇಳು. ಮನೆ ತಿರ್ತಾನ ಈ ನುಡಿ ಏನ್ ಕೊಳತ ಕಾಲಾಗ ಏನ್ ಬಿದ್ದಾವ ನೋಡ್ರಿ, ಆ ಮಾವಿನಕಾಯಿ ಹೋಗಿ ಮುಟ್ತದ, ಚಲೋ ಹಣ್ಣಿಗಲ್ಲ.
ತಳಿ ಬಿದ್ದ ಕಾಯಿಗೆ.
ಹೌದಿಲ್ಲ?
ಕೆಟ್ಟ ಕಾಯಿಗೆ.
ಹೆಂಗ?
ಹಾ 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 ಹಾ.